ತುಂಬಾ ಆಘಾತ ಆಗಿದೆ ಅಂತ ಅವ್ರು ಹೇಳ್ತಾರಲ್ಲ, ನೀವು ನನ್ನನ್ನು ಕೇಳಿದ್ರೆ ಅಸಹಮತಿ ದ್ವೇಷದ ವಿರೋಧದ ಅಲ್ಲ, ಸಹಜವಾದ ಪ್ರೀತಿಯ ಅಸಹಮತಿ. ನಾನು ನಿಮ್ಗೆ ಹಿಂದೂ ಸಮಾಜ ಕಳೆದ ಹತ್ತು ವರ್ಷಗಳಿಗಿಂತ ಇಪ್ಪತ್ತು ವರ್ಷಗಳಿಗಿಂತ ಇವತ್ತು ಗಟ್ಟಿಯಾಗಿದೆ ಅಂತ. ನಿಜವಾಗ್ಲೂ ಮಜಾ ಏನ್ ಗೊತ್ತೇನು? ಈ ತರದ ಕಾರ್ಯಕ್ರಮವನ್ನ ಭಾರತದ ಮುಸಲ್ಮಾನರು ಮಾಡಬೇಕು, ಈ ತರದ ಕಾರ್ಯಕ್ರಮವನ್ನ ಭಾರತದ ಕ್ರಿಶ್ಚಿಯನ್ರು ಮಾಡಬೇಕು. ಯಾಕೆ ಅಂತಂದ್ರೆ ಹಿಂದೂಗಳು ಎಷ್ಟು ಒಟ್ಟಾಗ್ಬಿಟ್ಟಿದಾರಪ್ಪ, ನಾವಿನ್ನೂ ಒಟ್ಟಾಗ್ತಾ ಇಲ್ಲ ಅಂತ ಒದ್ದಾಡಬೇಕು. ಯಾಕೆ ಗೊತ್ತೇನು? ಐದ್ನೂರು ವರ್ಷಗಳಲ್ಲಿ ನಮ್ಮ ಪೂರ್ವಜರು ಯಾವ ರಾಮ ಮಂದಿರವನ್ನ ಪಡ್ಕೊಳ್ಳಿಕ್ಕಾಗಿರ್ಲಿಲ್ವೋ ನಾವು ನಮ್ಮ ಕಾಲದಲ್ಲಿ ಪಡ್ಕೊಂಡಿದ್ದೀವಿ. ಹಿಂದೂಗಳು ಚೆನ್ನಾಗಿದ್ದೀವೋ ಇಲ್ವೋ? ನನ್ನ ತಾತ ರಾಮ ಮಂದಿರ ಬೇಕು ಅಂತ ಕನಸು ಕಟ್ಟಿದ್ರು, ಆಗ್ಲಿಲ್ಲ. ನಮ್ಮಪ್ಪ ರಾಮ ಮಂದಿರ ಬೇಕು ಅಂತ ಅದಕ್ಕೆ ಇಟ್ಟಿಗೆ ಕೊಟ್ರು, ದುಡ್ಡು ಕೊಟ್ರು, ರಾಮ ಮಂದಿರ ಆಯ್ತು. ಬರ್ತೀಯಾ ಅಂತ ಕೇಳಿದ್ರೆ ಆಗಲ್ಲ ಕಣೋ ಮುಸಲ್ಮಾನದವರು ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಳೋ ಕಾಲಘಟ್ಟದಲ್ಲಿ ನಾನು ಯಾಕಪ್ಪ ಎಲ್ಲ ಮುಸಲ್ಮಾನರು ಅಂತ ಹೇಳಿ, ಕೆಲವು ಮುಸಲ್ಮಾನರಿದ್ದಾರೆ, ಕೆಲವು ಕಾಂಗ್ರೆಸ್ಸಿಗರಿದ್ದಾರೆ. ಅವ್ರ ಪರಿಸ್ಥಿತಿ ಹೇಗೆ ಅಂತಂದ್ರೆ ಪಾಪ ಅವ್ರಿಗೆ ಏನಾದ್ರೂ ಭಾರತವನ್ನ ಸಮರ್ಥಿಸಿಕೊಳ್ಳುವಂತಿಲ್ಲ, ಒದ್ದಾಡುವಂತ ಸ್ಥಿತಿಯಲ್ಲಿದ್ದಾರೆ. ನಾನು ದಿನ ಬೆಳಗಾದ್ರೆ ಮುಸಲ್ಮಾನರ ವಾಟ್ಸಪ್ ಗ್ರೂಪ್ ಇಂದ ಮೆಸೇಜ್ ಬರೋದು ಸ್ಕ್ರೀನ್ ಶಾಟ್ ಕಳಿಸ್ಕೊಡ್ತಾರೆ, ಅದೇ ಮುಸ್ಲಿಮರೇ ಕಳಿಸ್ಕೊಡ್ತಾರೆ, ನೋಡಿ ಏನೆಲ್ಲ ಡಿಸ್ಕಸ್ ಮಾಡ್ತಿದ್ದಾರೆ ನಮ್ಮ ಗ್ರೂಪ್ ನಲ್ಲಿ ಅಂತ. ಏನ್ ಹೇಳ್ತಾರೆ ಗೊತ್ತಾ? ಹೇಗಾದ್ರೂ ಮಾಡಿ ರಾಮ ಮಂದಿರವನ್ನ ಉರುಳಿಸಬೇಕು, ಹಿಂದೂಗಳು ಒಟ್ಟಾಗ್ಬಿಟ್ರು, ರಾಮ ಮಂದಿರ ಮಾಡ್ಕೊಂಡ್ಬಿಟ್ರು, ಬೆಂಕಿ ಬಿದ್ದುಬಿಟ್ಟಿದೆ ಅಲ್ಲಿ. ಮಿತ್ರ, ಬರೀ ಬೆಂಕಿ ಅಷ್ಟಕ್ಕೆ ಬಿದ್ದಿರೋದಲ್ಲ, ಕಾಶಿಯ ವಿಶ್ವನಾಥನ ಮಂದಿರ, ನಂಗೆ ಗೊತ್ತಿಲ್ಲ ಎಷ್ಟು ಜನ ಮೊದಲು ಕಾಶಿಗೆ ಹೋಗಿದ್ರು, ಚಿಕ್ಕ ಜಾಗ ಇತ್ತು ಮಂದಿರಕ್ಕೆ. ಈ ದೇಶದ ಪ್ರಧಾನಿ ಕಾಶಿಯ ಎಂ ಪಿ ಆದ ನಂತರ ಅವರಂದ್ರು ವಿಶ್ವನಾಥ ಅತ್ಯಂತ ಪ್ರಮುಖವಾದವನು, ಇಷ್ಟು ಚಿಕ್ಕ ಜಾಗವ ಅವನಿಗೆ ದೊಡ್ಡ ಕಾರಿಡಾರ್ ಮಾಡ್ಕೊಡ್ಬೇಕು ಅಂತ. ನೀವೇನ್ ಕೂತಿದ್ದೀರಲ್ಲ ನಡುವೆ, ಇದರ ಹತ್ತು ಪಟ್ಟು ದೊಡ್ಡದ್ದಾಗಿರುವ ಕಾರಿಡಾರ್ನ ಕಾಶಿಯ ವಿಶ್ವನಾಥನಿಗೆ ಮಾಡಿಕೊಟ್ರು ನಮ್ಮ ಕಾಲಘಟ್ಟದಲ್ಲಿ. ಮುಸಲ್ಮಾನರು ವಾಟ್ಸಪ್ ಗ್ರೂಪ್ ಅಲ್ಲಿ ಹೇಳ್ಕೊಳ್ತಾರೆ, ಅಯ್ಯಯ್ಯೋ ಇನ್ ಸ್ವಲ್ಪ ದಿನ ಹೋದ್ರೆ ಯಾವ ಕಾಶಿ ವಿಶ್ವನಾಥನ ಮಂದಿರವನ್ನ ಕೆಡವಿ ಮಸೀದಿ ಕಟ್ಟಿದ್ವೋ ಅದನ್ನು ಹಿಂದೂಗಳು ಕಿಟ್ಕೊಂಡ್ಬಿಡ್ತಾರೆ, ಅಲ್ಲಿ ವಿಶ್ವನಾಥನ ಮಂದಿರ ಮಾಡ್ತಾರೆ ಅಂತ ದಿನ ಬೆಳಗಾದ್ರೆ ಬಾಯ್ ಪಡ್ಕೊಳ್ತಿದ್ದಾರೆ. ನಾವ್ ಬೇಜಾರ್ ಮಾಡ್ಕೋಬೇಕು, ಅವ್ರು ಬೇಜಾರ್ ಮಾಡ್ಕೋಬೇಕು. ಮಿತ್ರ, ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದಾಗ್ಲಿಂದ ಈ ದೇಶದ ಮುಸಲ್ಮಾನರು ಹೇಳ್ತಾ ಇದ್ರು, ತಾಕತ್ತಿದ್ರೆ ಆರ್ಟಿಕಲ್ ಮುನ್ನೂರ ಎಪ್ಪತ್ತು ತೆಗಿರಿ ನೋಡೋಣ ಅಂತ. ನಾವುಗಳು ವೇದಿಕೆ ಮೇಲೆ ನಿಂತ್ಕೊಂಡು ಮುನ್ನೂರ ಎಪ್ಪತ್ತು ಹೋಗ್ಬೇಕು ಹೋಗ್ಬೇಕು ಅಂತಿದ್ವಿ. ನಮ್ಮನ್ನು ಕರೆದು ಕೇಳಿದ್ರು ಡೌಟ್ ಇತ್ತು ನಮಗೆ, ಹೋಗುತ್ತಾ ಹೋಗುತ್ತಾ ಅಂತ, ಹೋಗಲ್ಲ ಅಂತ ಅನ್ನಿಸ್ತಿತ್ತು. ಆದ್ರೆ ಈ ದೇಶ one fine day article three seventy ತೆಗೆದು ಹೇಳ್ತು, ತೆಗೆದಿದ್ದೀನಿ, ಏನ್ ಮಾಡ್ಕೊಳ್ತೀರೋ ಮಾಡ್ಕೊಳ್ಳಿ, ನೋಡೇ ಬಿಡ್ತೀನಿ ಅಂತೂ ಏನೂ ಇಲ್ಲ. ಪಾಪ ಮುಸಲ್ಮಾನರು ವಾಟ್ಸಪ್ ಗ್ರೂಪ್ ಅಲ್ಲಿ ಬರ್ಕೊಳ್ತಾರೆ, ತ್ರೀ ಸೆವೆಂಟಿ ಹೋಯ್ತು ಹೋಯ್ತು, ಏನ್ ಮಾಡಿದ್ರು? ಏನಿಲ್ಲ.
ಮಿತ್ರ, ಯಾವ ಮುಸ್ಲಿಂ ಹೆಣ್ಮಕ್ಳಿಗೆ, ಇಲ್ಲಿ ಯಾರಾದ್ರೂ ಮುಸ್ಲಿಂ ಹೆಣ್ಮಕ್ಳಿಗೆ ಇದು ಕಿವಿಗೆ ಬೀಳ್ತಾ ಇದ್ರೆ ನಾನು ಹೆಮ್ಮೆಯಿಂದ ಅವ್ರಿಗೆ ಹೇಳ್ಕೊಳ್ತೀನಿ, ತಲಾಕ್ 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 ಅಂದ್ರೆ ಮೂರು ಬಾರಿ ತಲಾಕ್ ಹೇಳಿದ್ರೆ ಅವ್ರ ಜೀವನ ಬರ್ಬಾದಾಗಿರ್ತಿತ್ತು. ಈ ದೇಶ ಹೇಳ್ತು ಇಂಥದಕ್ಕೆ ಈ ದೇಶದಲ್ಲಿ ಅವಕಾಶ ಇಲ್ಲ. ಹಿಂದೂ ಹೆಣ್ಮಕ್ಳು ಹೇಗೆ ಧೈರ್ಯವಾಗಿ ಬದುಕಿರ್ತಾರೋ ಹಾಗೆ ಮುಸ್ಲಿಂ ಹೆಣ್ಮಕ್ಳಿಗೂ ಅಷ್ಟೇ ಎಂಪವರ್ಮೆಂಟ್ ಸಿಗಬೇಕು ಅನ್ನೋ ಕಾರಣಕ್ಕೆ ಟ್ರಿಪಲ್ ತಲಾಕ್ ಅನ್ನ ಒಂದಿನ ತೆಗೆದು ಹಾಕಲಾಯ್ತು. ಮುಸಲ್ಮಾನರ ವಾಟ್ಸಪ್ ಗ್ರೂಪ್ ಅಲ್ಲಿ ಬರುತ್ತೆ, ಅಯ್ಯಯ್ಯೋ ಟ್ರಿಪಲ್ ತಲಾಕ್ ಹೋಯ್ತು ಅಂತ. ನಾವ್ ಬೇಜಾರ್ ಮಾಡ್ಕೋಬೇಕು, ಅವ್ರು ಬೇಜಾರ್ ಮಾಡ್ಕೋಬೇಕು. ನಾವು ಸ್ಟ್ರಾಂಗ್ ಆಗಿದ್ದೀವಿ, ಹಿಂದೂಗಳು ಸ್ಟ್ರಾಂಗ್ ಆಗಿದ್ದೀವಿ. ಮಿತ್ರ, ಈ ಹಿಂದೆ ಎಂದೂ ನೋಡದೇ ಇರುವಷ್ಟು ಸ್ಟ್ರೆಂತ್ ಇದೆ. ಎಷ್ಟು ಸ್ಟ್ರೆಂತ್ ಅಂತಂದ್ರೆ, ಒಂದು ಕಾಲ ಇತ್ತು ಈ ದೇಶದಲ್ಲಿ ಮುಂಬೈಯಲ್ಲಿ ಅಟ್ಯಾಕ್ ಮಾಡಿದ್ರು. ಅಜ್ಮಲ್ ಕಸಬ್ ಅಂತ ಒಬ್ಬ ಬಂದ. ನಾನು ಈ ಕಾರ್ಯಕ್ರಮವನ್ನ ಪೊಲಿಟಿಸೈಸ್ ಮಾಡ್ಲಿಕ್ಕೆ ಇಷ್ಟ ಮಾಡಲ್ಲ. ನಂಗೆ ಗೊತ್ತಿದೆ, ರಾಮ ಬರೀ ಬಿಜೆಪಿಯವರ ರಾಮ ಅಲ್ಲ, ರಾಮ ಈ ದೇಶದ ರಾಮ. ಈ ದೇಶದ ಬಿಜೆಪಿಯವ್ರಿಗೂ ಬೇಕು, ಕಾಂಗ್ರೆಸ್ನವ್ರಿಗೂ ಬೇಕು, ದಳದವ್ರಿಗೂ ಬೇಕು, ಸಮಾಜವಾದಿ ಪಾರ್ಟಿಯವ್ರಿಗೂ ಬೇಕು, ಎಲ್ರಿಗೂ ರಾಮ ಬೇಕು. ಇನ್ನೂ ಒಂದ್ ಹೆಜ್ಜೆ ಮುಂದೆ ಹೋಗಿ ಹೇಳೋದಾದ್ರೆ, ಮುಸ್ಲಿಂ ಲೀಗಿನ ಓವೈಸಿಗೂ ನಿನ್ನ ಪೂರ್ವಜ ಯಾರು ಅಂತ ಕೇಳಿದ್ರೆ ಅವ್ನು ರಾಮ ಅಂತಾನೇ ಹೇಳಬೇಕು, ಬೇರೆ ದಾರಿ ಇಲ್ಲ. ಈ ದೇಶದ ಎಲ್ರಿಗೂ ರಾಮ ಬೇಕು. ಆದ್ರೆ ಪ್ರಾಮಾಣಿಕವಾಗಿ ಯೋಚನೆ ಮಾಡಿ, ಮುಂಬೈಯಲ್ಲಿ ದಾಳಿ ಆಯ್ತು. ಮುಂಬೈಯಲ್ಲಿ ದಾಳಿ ಆದಾಗ ಆ ಮುಂಬೈಯಲ್ಲಿ ನೂರ ಅರವತ್ತು ಜನ ಸಾಮಾನ್ಯ ಜನರನ್ನ ಕೊಂದಾಕಿದ್ರು. ಬಂದವರು ಎಲ್ಲಿಂದ? ಪಾಕಿಸ್ತಾನದಿಂದ ಬಂದಿದ್ರು. ಆದ್ರೆ ಬಹಳ ಜನರಿಗೆ ನೆನಪಿದೆಯೋ ಗೊತ್ತಿಲ್ಲ, ಪಾಕಿಸ್ತಾನದಿಂದ ಬಂದಂತ ಒಬ್ಬ ಭಯೋತ್ಪಾದಕನ ಕೈಗೆ ನಾನು ಕಟ್ಟಿರೋ ತರದ ಕೆಂಪು ದಾರವನ್ನ ಕಟ್ಟಿಕೊಂಡಿದ್ದ. ಆ ಟಿವಿಗಳೆಲ್ಲ ಅವನ್ ಬೀದಿಗೆ ಬಂದಾಗ ಆ ದಾರವನ್ನ ಮಾರ್ಕ್ ಮಾಡಿ ಏನ್ ಹೇಳಿದ್ರು ಗೊತ್ತಾ? ಇವನು ಹಿಂದೂ ಟೆರರಿಸ್ಟ್ ಇರ್ಬೋದಾ ಅಂತ ಕೇಳಿದ್ರು. ಯಾಕೆಂದ್ರೆ ಅವತ್ತಿನ ಕಾಂಗ್ರೆಸ್ಗೆ ಮುಸಲ್ಮಾನರು ಮಾತ್ರ ಟೆರರಿಸ್ಟ್ಗಳಲ್ಲ, ಹಿಂದೂಗಳು ಟೆರರಿಸ್ಟ್ಗಳು ಅಂತ ಹೇಳುವಂತ ಧಾವಂತ ಇತ್ತು. ಪಾಕಿಸ್ತಾನ ಅವನ ಕೈಗೆ ದಾರ ಕಟ್ಟಿ ಕಳಿಸ್ತು. ಅಕಸ್ಮಾತ್ ಏನಾದ್ರೂ ಅವನ ಅವತ್ ಸಿಗದೆ ಹೋಗಿದ್ದಿದ್ರೆ ಅವನ್ ಸಿಗದೆ ಹೋಗಿದ್ದಿದ್ರೆ ಇವತ್ತು ನಾವು ಹಿಂದೂಗಳು ಟೆರರಿಸ್ಟ್ಗಳಾಗಿ ಸಮಾಜದ ಮುಂದೆ ನಿಲ್ತಿದ್ವಿ. ಇವತ್ತು ಪೆಹಲ್ಗಾಮ್ನಲ್ಲಿ ದಾಳಿ ಆದಾಗ ನಮ್ಗೆ ಮುಸಲ್ಮಾನರು ಹೇಳಿರ್ತಿದ್ರು, ಪೆಹಲ್ಗಾಮ್ನಲ್ಲಿ ಮುಸಲ್ಮಾನರು ಮಾಡಿದ್ರು, ಮುಂಬೈನಲ್ಲಿ ಹಿಂದೂಗಳು ಮಾಡಿದ್ರಲ್ಲ ಅಂತ ನಮ್ಗೆ ಇವತ್ತಿಗೂ ಹೇಳಿರ್ತಿದ್ರು. ಆದ್ರೆ ಒಬ್ಬ ಪೊಲೀಸ್ ಪೇದೆ ತುಕಾರಾಮ್ ಓಂಬ್ಳೆ, ಆತ ಆ ವ್ಯಕ್ತಿಯನ್ನ ಬಲವಾಗಿ ಹಿಡ್ಕೊಂಡ, ಅವನ ಮೇಲೆ ಗುಂಡುಗಳು ಬಿದ್ದವು, ತುಕಾರಾಮ್ ಓಂಬ್ಳೆ ಪ್ರಾಣ ಕೊಟ್ಟ. ಆದ್ರೆ ಹಿಡ್ಕೊಂಡ ವ್ಯಕ್ತಿನ ಬಿಡ್ಲಿಲ್ಲ. ಆಮೇಲೆ ಗೊತ್ತಾಯ್ತು ಹಿಡ್ಕೊಂಡವನು ಹಿಂದೂ ಅಲ್ಲ, ಅವನು ಮುಸಲ್ಮಾನ, ಅಜ್ಮಲ್ ಕಸಬ್ ಅಂತ ಅವನ ಹೆಸರು. ಅವನ ಕೈಗೆ ದಾರ ಕಟ್ಟಿ ಕಳಿಸಿದ್ ಯಾಕೆ ಅಂತಂದ್ರೆ ಹಿಂದೂಗಳು ಇದನ್ನು ಮಾಡಿದ್ದಾರೆ ಅಂತ ಜನ ಭಾವಿಸಲಿ ಅಂತ ಕಳಿಸ್ಕೊಡ್ಲಾಗಿತ್ತು. ಅವನು ಸಿಕ್ಕ ಮೇಲೆ ಗೊತ್ತಾಯ್ತು ಪಾಕಿಸ್ತಾನದಿಂದ ಟ್ರೈನಿಂಗ್ ಕೊಟ್ಟು ಕಳಿಸಲಾಗಿತ್ತು. ಮಿತ್ರ, ಪಾಕಿಸ್ತಾನದಿಂದ ಟ್ರೈನಿಂಗ್ ತಗೊಂಡು ಬಂದಂತ ಒಬ್ಬ ವ್ಯಕ್ತಿ ಈ ದೇಶದ ನೂರ ಅರವತ್ತು ಜನರ ಪ್ರಾಣವನ್ನ ನಡು ರಸ್ತೆಯಲ್ಲಿ ಚೆಂಡಾಡಿದ್ರೆ ಈ ದೇಶದ ರಿಯಾಕ್ಷನ್ ಹೇಗಿತ್ತು ಗೊತ್ತಾ?
ನಾವಾಗೆ ಪಾಕಿಸ್ತಾನದ ಮೇಲೆ ದಾಳಿ ಮಾಡಬಾರದು, ಯಾರೋ ನಾಲ್ಕು ಜನ ಮಾಡಿರುವಂತ ತಪ್ಪಿಗೆ ಇಡೀ ಪಾಕಿಸ್ತಾನಕ್ಕೆ ಶಿಕ್ಷೆ ಕೊಡಬಾರದು ಅಂತ ಷಂಡರಂತೆ ಹೇಡಿಗಳಂತೆ ಬದುಕಿದ್ವಿ ನಾವು. ಎರಡು ದಿನ ಆದ್ಮೇಲೆ ಒಂದು ಪತ್ರಿಕೆ ಹೆಡ್ಲೈನ್ ಕೊಡ್ತು, ಎರಡು ದಿನಗಳ ಹಿಂದೆ ಮುಂಬೈನಲ್ಲಿ ನೂರ ಅರವತ್ತು ಜನ ಸತ್ರು, ಆದ್ರೆ ಮುಂಬೈ ಇವತ್ತು ನಾರ್ಮಲ್ ಆಗೋಗಿದೆ, ಈ ದೇಶದ ತಾಕತ್ತೇ ಬೇರೆ ಅಂತ ಆತರ ಎಲ್ಲ ಬರೆದ್ರು. ಆದ್ರೆ ಪೆಹಲ್ಗಾಮ್ನಲ್ಲಿ ಇಪ್ಪತ್ತಾರು ಜನರನ್ನ ಮುಸಲ್ಮಾನರು ಕೊಂದ್ರು. ನಾನು ಮುಸಲ್ಮಾನರು ಅಂತಾನೆ ಯಾಕೆ ಹೇಳ್ತೀನಿ ಗೊತ್ತಾ? ಈ ಊರಿನಲ್ಲಿ ಶಿಡ್ಲಘಟ್ಟದ ಯಾರಾದ್ರೂ ಮುಸಲ್ಮಾನರಿದ್ರೆ ಒಂದು ಕ್ಷಣ ಆದ್ರೂ ತಲೆ ತಗ್ಗಿಸ್ಕೊಂಡು ನಿಲ್ರಯ್ಯ. ಜಗತ್ತಲ್ಲಿ ಯಾರಾದ್ರೂ ಇಂಥ ನೀಚ ಬುದ್ಧಿ ತೋರಿಸ್ತಾರ? ಇಂಥ ಧರ್ಮಕ್ಕೆ ಸೇರಿದವನು ಅಂತ ಹೇಳ್ಕೊಳ್ಬೇಕಾ? ಆ ಸಾಯಿಸೋಕ್ಕಿಂತ ಮುಂಚೆ ಅವರ ಪ್ಯಾಂಟ್ ಅನ್ನು ಬಿಚ್ಚಿ ಅವನ್ ಖತ್ನ ಆಗಿದ್ಯಾ ಅಂತ ನೋಡಿ ಕಲ್ಮಾ ಹೇಳಿಸಿ ಅವನು ಸಾಯಿಸ್ತಾರಲ್ಲ, ಎಂಥ ನೀಚ ಬುದ್ಧಿ ಕಂಡ್ರಯ್ಯ ಇದು. ಈ ದೇಶ ಹೇಳ್ಬೋದಿತ್ತು, ಮಾಡಿದವ್ರು ಯಾರೋ ನಾಲ್ಕು ಜನ, ಆ ನಾಲ್ಕು ಜನರಿಗೋಸ್ಕರ ಪಾಕಿಸ್ತಾನದ ಮೇಲೆ ದಾಳಿ ಮಾಡೋದು ಬೇಡ ಅಂತ. ಹೊಸ ಭಾರತ ಬದಲಾಗಿದೆ. ಈ ಭಾರತ ಏನ್ ಹೇಳ್ತು ಗೊತ್ತಾ? ನೀವ್ ಏನ್ ಮಾಡಿದ್ದೀರಲ್ಲ ಅದಕ್ಕೆ ಸರಿಯಾದ ಪಾಠವನ್ನು ಕಲಿಸ್ತೀನಿ. ಯಾವ ಭಯೋತ್ಪಾದಕರು ಭಾರತಕ್ಕೆ ಬಂದು ಈ ಕೃತ್ಯ ಮಾಡಿದಿರೋ ಅವ್ರನ್ನ ಟ್ರೈನಿಂಗ್ ಏನ್ ಕೊಟ್ಟಿದ್ದಾರೋ ಆ ಜಾಗವನ್ನು ಉಡಾಯಿಸ್ತೀವಿ ಅಂತ ಭಾರತ ಏಪ್ರಿಲ್ ಇಪ್ಪತ್ತೆರಡಕ್ಕಾದ ಘಟನೆಗೆ ಮೇ ಏಳನೇ ತಾರೀಕು ಎಂತ ರಿಯಾಕ್ಷನ್ ಕೊಡ್ತು ಅಂತಂದ್ರೆ, ಪಾಕಿಸ್ತಾನ ಕಾಯ್ಕೊಂಡು ಕೂತಿತ್ತು, ಈಗ ಭಾರತದ ವಿಮಾನಗಳು ಬರ್ತವೆ, ಈಗ ಭಾರತದ ಡ್ರೋನ್ಗಳು ಬರ್ತವೆ, ಎಲ್ಲವನ್ನು ಧ್ವಂಸಗೊಳಿಸಿ ಭಾರತೀಯರಿಗೆ ಅವಮಾನ ಮಾಡ್ತೀನಿ ಅಂತ. ಆದ್ರೆ ಏಳನೇ ತಾರೀಕು ಭಾರತ ಪಾಕಿಸ್ತಾನದ ಒಂಬತ್ತು ಠಾಣೆಗಳ ಮೇಲೆ ಯಾವ ಪರಿ ಅಟ್ಯಾಕ್ ಮಾಡ್ತು ಅಂತಂದ್ರೆ ನೂರಾರು ಜನ ಭಯೋತ್ಪಾದಕರು ಸತ್ತೋದ್ರು. ಯಾವ ಮೌಲಾನಾ ಮಸೂದ್ ಅಜರ್ ಈ ದೇಶದ ಮೇಲೆ ಬಾಯಿ ಬಿಟ್ರೆ ಬೆಂಕಿ ಕಾರ್ತಾ ಇರ್ತಾನೋ ಆ ಮೌಲಾನಾ ಮಸೂದ್ ಅಜರ್ನ ಅವನ ಮರ್ಕಜ್ ಮೇಲೆ ಬಾಂಬ್ ದಾಳಿ ಆಯ್ತು. ಸ್ಕ್ಯಾಲ್ಪ್ ಬಾಂಬ್ಗಳನ್ನ ಅವನ ಮರ್ಕಜ್ ಮೇಲೆ ಬೀಳಿಸಲಾಯ್ತು. ಮೌಲಾನಾ ಮಸೂದ್ ಅಜರ್ನ ಸೋದರ ತೀರ್ಕೊಂಡ. ಮೌಲಾನಾ ಮಸೂದ್ ಅಜರ್ ಕೂದಲೆಳೆಯ ಅಂತರದಲ್ಲಿ ಪಾರಾಗ್ಬಿಟ್ಟ. ಮಿತ್ರ, ಈ ದೇಶ ಯಾವ ಪರಿ ದಾಳಿ ಮಾಡ್ತು ಅಂತಂದ್ರೆ ಪಾಕಿಸ್ತಾನದ ಭಯೋತ್ಪಾದಕರು ತಲೆ ಎತ್ತಿ ತಿರುಗಲಾಗದಂತ ಒಂದು ಮರ್ಮಾಘಾತವನ್ನು ಕೊಟ್ಟು ಭಾರತ ಹೇಳ್ತು, ಇನ್ನು ಮುಂದೆ ನಮ್ ತಂಟೆಗೆ ಬಂದ್ರೆ ನಾವ್ ಏನ್ ಮಾಡ್ತೀವಿ ನೋಡಿ ಅಂತ ಪಾಕಿಸ್ತಾನಕ್ಕೆ ಹೇಳ್ತಲ್ಲ, ತಡ್ಕೊಳ್ಳಿಕ್ಕಾಗಿಲ್ಲ. ಪಾಕಿಸ್ತಾನ ರಿಯಾಕ್ಟ್ ಮಾಡ್ತು, ಡ್ರೋನ್ಗಳ ಸ್ವಾರ್ಮ್ ಕಳಿಸ್ತು. ಒಂದಾದ್ಮೇಲೆ ಒಂದು ಡ್ರೋನ್ ಭಾರತದ ಮೇಲೆ ಅಟ್ಯಾಕ್ ಮಾಡ್ಲಿಕ್ಕೆ ಬಂತು. ನಾಲ್ಕುನೂರು ಡ್ರೋನ್ಗಳು ಒಂದು ರಾತ್ರಿ, ನಾಲ್ಕುನೂರು ಡ್ರೋನ್ ಅಟ್ಯಾಕ್. ಒಂದೊಂದು ಡ್ರೋನ್ ಒಂದೊಂದು ನಗರದಲ್ಲಿ ಬಿದ್ದಿದ್ರೆ ಆ ನಗರದ ಜೀವನ ಅಸ್ತವ್ಯಸ್ತವಾಗಿರ್ತಿತ್ತು. ಆದ್ರೆ ಕಳೆದ ಹತ್ತು ವರ್ಷಗಳಲ್ಲಿ ಭಾರತದ ಸೇನೆ ಹೇಗೆ ಬಲವಾಗಿ ನಿಂತಿದೆ ಅಂತಂದ್ರೆ ಪಾಕಿಸ್ತಾನದ ಒಂದು ಡ್ರೋನ್ ಕೂಡ ಭಾರತದ ನೆಲವನ್ನು ಮುತ್ತಿಡ್ಲಿಕ್ಕೆ ಸಾಧ್ಯವಾಗಲಿಲ್ಲ. ಆಕಾಶದಲ್ಲೇ ಅದನ್ನು ಧ್ವಂಸಗೊಳಿಸಿದ ಅತ್ಯದ್ಭುತವಾದ ಸೇನೆ ಭಾರತದ ಇವತ್ತು.
ಮಿತ್ರೆ, ರಾಮೋತ್ಸವ ಈಗ ನಿಜವಾದ ಮಜಾ ಬರೋದು. ಇಷ್ಟು ದಿನ ಮಾಡಿದ ರಾಮೋತ್ಸವಕ್ಕೆ ಮಜಾ ಇಲ್ಲ, ಬೆಲೆ ಇಲ್ಲ. ಯಾಕೆಂದ್ರೆ ರಾಮ ನಮ್ಗೆ ಹೇಳಿದ, ಅಕಸ್ಮಾತ್ ದೇಶದ ಒಳಿತಿಗೆ, ಈ ದೇಶದ ಒಳಿತಾಗಬೇಕು ಅನ್ನೋ ಕಾರಣಕ್ಕೆ ರಾಜ್ಯ ಬಿಟ್ಟು ಹೋಗ್ಬೇಕು ಅಂದ್ರೂ ಬಿಟ್ಟು ಹೋಗ್ಬೇಕು. ಆದ್ರೆ ದೇಶದ ಒಳಿತಿಗೆ ರಾವಣನ ಹತ್ಯೆಯಾಗಬೇಕು ಅಂದ್ರೆ ಹತ್ಯೆಗೂ ಸಿದ್ಧವಾಗಬೇಕು ಅಂತ ಹೇಳಿದ ರಾಮ. ಆದ್ರೆ ನಾವು ಯಾವತ್ತೂ ಅದನ್ನು ಮಾಡ್ಲೇ ಇರ್ಲಿಲ್ಲ. ಆದ್ರೆ ಈ ಬಾರಿ ಈ ದೇಶ ಹೇಗ್ ಮಾಡ್ತು ಅಂತಂದ್ರೆ ಪಾಕಿಸ್ತಾನಕ್ಕೆ ಪಾಠ ಕಲಿಸ್ತು. ಮಿತ್ರರೆ, ಬರೀ ಈ ಭಯೋತ್ಪಾದಕರ ಅಡಗು ತಾಣಗಳನ್ನು ಉಡಾಯಿಸಿದ್ದಷ್ಟೇ ಅಲ್ಲ, ಭಾರತ ಪಾಕಿಸ್ತಾನದ ಹನ್ನೊಂದಕ್ಕೂ ಹೆಚ್ಚು ಏರ್ ಬೇಸ್ಗಳನ್ನ ಧ್ವಂಸಗೊಳಿಸಿತು. ಪಾಕಿಸ್ತಾನ ಎಲ್ಲಿ ನ್ಯೂಕ್ಲಿಯರ್ ಬಾಂಬ್ಗಳನ್ನ ಅಡಗಿಸಿಟ್ಟಿತ್ತು ಅದರ ಮೇಲೆ ದಾಳಿ ಮಾಡಿ ಪಾಕಿಸ್ತಾನ ತಲೆ ಎತ್ತದಂತೆ ಮಾಡಿದ್ದಿದೆಯಲ್ಲ, ಇದು ಹೊಸ ಭಾರತ ನಿರ್ಮಾಣವಾಗಿರುವಂತ ರೀತಿ. ಹಿಂದೂ ರಾಷ್ಟ್ರ ಹೇಗಿರುತ್ತೆ ಅಂತ ಎಲ್ಲರೂ ಕೇಳ್ತಾರೆ. ಹಿಂದೂ ರಾಷ್ಟ್ರ ಅಂದ್ರೆ ಹೇಗಿರುತ್ತೆ ಅಂತ. ಹಿಂದೂ ರಾಷ್ಟ್ರ ಹೇಗಿರುತ್ತೆ ಅಂತಂದ್ರೆ ನನಗೆ ತೊಂದರೆ ಕೊಟ್ಟವನ್ನು ಬಿಡೋದಿಲ್ಲ, ನೀನು ಬೇರೆಯವರಿಗೆ ತೊಂದರೆ ಕೊಡ್ಲಿಕ್ಕೂ ಬಿಡೋದಿಲ್ಲ. ಆ ತರ ಬಲವಾಗಿರುವ ರಾಷ್ಟ್ರವನ್ನ ಭಾರತ ಕಟ್ತೀವಿ ಅಂತ ಇವತ್ ನಾವು ಹೇಳಿದೀವಲ್ಲ, ಇದು ಹೊಸ ಭಾರತ. ಮಿತ್ರ, ಒಂದ್ ಕಾಲದಲ್ಲಿ ಹಿಂದೂ ಅಂತಂದ್ರೆ ಅತ್ಯಂತ ಕೆಳಮಟ್ಟದಲ್ಲಿ ನೋಡ್ತಾ ಇದ್ರು. ಹಿಂದೂಗಳು ಅಂತಂದ್ರೆ ತೀರಾ ನೀಚ ಮಟ್ಟದಲ್ಲಿ ಕಾಣುವಂತ ಪರಿಸ್ಥಿತಿ ಇತ್ತು. ಹಿಂದೂಗಳು ಬಡವರು, ಹಿಂದೂಗಳು ದೀನರು, ಹಿಂದೂಗಳು ದರಿದ್ರರು, ಹಿಂದೂಗಳು ಕೃಪಣರು ಅಂತ ಹೇಳ್ತಿದ್ರು. ಇವತ್ತಿನ ಭಾರತ ಹೆಂಗಿದೆ ಗೊತ್ತಾ ಮಿತ್ರ? ಯುದ್ಧ ಶುರುವಾದ್ರೆ ದೇಶಗಳು ಬಡವಾಗ್ತವೆ. ರಷ್ಯಾ ಒದ್ದಾಡ್ತಿದೆ ಯುದ್ಧ ಶುರುವಾದ್ಮೇಲೆ, ಇಸ್ರೇಲ್ ಒದ್ದಾಡ್ತಿದೆ. ಆದ್ರೆ ಭಾರತ ಏನಾಗಿದೆ ಗೊತ್ತಾ? ಯುದ್ಧ ಶುರುವಾಗೋಕ್ಕಿಂತ ಮುಂಚೆ ಜಗತ್ತಿನ ಐದನೇ ಶ್ರೀಮಂತ ರಾಷ್ಟ್ರವಾಗಿತ್ತು ಭಾರತ. ಯುದ್ಧ ಮುಗಿಯೋದ್ರ ವೇಳೆಗೆ ಜಗತ್ತಿನ ನಾಲ್ಕನೇ ಶ್ರೀಮಂತ ರಾಷ್ಟ್ರವಾಗಿದೆ ಹೊಸ ಭಾರತ. ಮಿತ್ರ, ಜಗತ್ತಿನ ಅತ್ಯಂತ ಹೆಚ್ಚು ಶಸ್ತ್ರಾಸ್ತ್ರಗಳನ್ನ ಇಂಪೋರ್ಟ್ ಮಾಡಿಕೊಳ್ಳುವ ರಾಷ್ಟ್ರವಾಗಿತ್ತು ಭಾರತ. ಆದ್ರೆ ಈ ಯುದ್ಧ ಮುಗಿಯೋದ್ರೊಳಗೆ ಏನಾಗಿದೆ ಗೊತ್ತಾ? ಚೀನಾದ ಹೆಚ್ ಕ್ಯೂ ನೈನ್ ಅನ್ನುವಂತ ಏರ್ ಡಿಫೆನ್ಸ್ ಸಿಸ್ಟಮ್ಗಳನ್ನ ಧ್ವಂಸ ಮಾಡಿ ನಮ್ಮ ಬ್ರಹ್ಮೋಸ್ಗಳನ್ನ ಸರಿಯಾದ ಟಾರ್ಗೆಟ್ ಮೇಲೆ ಹಾಕಿದೀವಿ. ಟಾರ್ಗೆಟ್ ಹೆಂಗೆ ಹೆಂಗೆ ಟಾರ್ಗೆಟ್ ಅಂತಂದ್ರೆ, ಮೌಲಾನಾ ಮಸೂದ್ ಅಜರ್ನ ಈ ಮಸೀದಿ ಎಲ್ಲಿದೆಯೋ ಆ ಮಸೀದಿ ಮೇಲೆ ಬಾಂಬ್ ಬೀಳ್ಬೇಕು, ಪಕ್ಕದ ಮನೆ ಮೇಲೂ ಬೀಳದೆ ಇರುವಂತ ಕರೆಕ್ಟ್ ಆಗಿರುವಂತ ಅಟ್ಯಾಕ್ ಇದೆಯಲ್ಲ, ಜಗತ್ನಲ್ಲಿ ಯಾರೂ ಹೀಗೆ ಮಾಡ್ಲಿಲ್ಲ ರೀ. ಇದು ಜಗತ್ತಿನಲ್ಲಿ ಮೊದಲನೇ ಬಾರಿಗೆ ನಡೆದಿರೋದು. ಜಗತ್ತಿನಲ್ಲಿ ಮೊದಲ ಬಾರಿಗೆ ಎದುರಾಳಿಗಳ ಬಳಿ ನ್ಯೂಕ್ಲಿಯರ್ ಅಸ್ತ್ರಗಳಿದೆ ಅಂತ ಗೊತ್ತಾದಾಗಲೂ ಅಟ್ಯಾಕ್ ಮಾಡಿರುವಂತ ಏಕೈಕ ರಾಷ್ಟ್ರ ಯಾವ್ದಾದ್ರೂ ಇದ್ರೆ ಅದು ಹಿಂದೂ ರಾಷ್ಟ್ರ ಭಾರತ ಅಂತ ಇವತ್ತು ಜಗತ್ತಿನ ಮುಂದೆ ಬಲವಾಗಿ ನಿಂತಿದ್ದೀವಿ. ಇದರ ಪರಿಣಾಮ ಏನ್ ಗೊತ್ತಾ?
ಪರಿಣಾಮ ಏನ್ ಗೊತ್ತಾ? ನರೇಂದ್ರ ಮೋದಿ ಈ ದೇಶಕ್ಕೆ ಪ್ರಧಾನಿಯಾಗೋಕ್ಕಿಂತ ಮುಂಚೆ ಈ ದೇಶದ ಶಸ್ತ್ರಾಸ್ತ್ರಗಳ ಎಕ್ಸ್ಪೋರ್ಟ್ ಎರಡು ಸಾವಿರ ಕೋಟಿ ರೂಪಾಯಿ ಇತ್ತು. ಇವತ್ತು ಇಪ್ಪತ್ನಾಲ್ಕು ಸಾವಿರ ಕೋಟಿ ರೂಪಾಯಿಗೆ ಏರಿದೆ. ಎರಡ್ ಸಾವಿರದ ಮೂವತ್ತರ ವೇಳೆಗೆ ಐವತ್ತು ಸಾವಿರ ಕೋಟಿ ರೂಪಾಯಿ ಎಕ್ಸ್ಪೋರ್ಟ್ ಮಾಡ್ತೀವಿ. ಎರಡ್ ಸಾವಿರದ ಐವತ್ತರ ವೇಳೆಗೆ ಜಗತ್ತಿನ ಅತ್ಯಂತ ಹೆಚ್ಚು ಶಸ್ತ್ರಾಸ್ತ್ರಗಳ ಎಕ್ಸ್ಪೋರ್ಟ್ ಮಾಡುವ ರಾಷ್ಟ್ರ ಅದು ಭಾರತವಾಗಿರುತ್ತೆ ಅಂತ ಕೇಳುವಾಗ ಹೊಸ ಭಾರತ ಹೆಂಗ್ರಿ ಮೈದಳಿತಾ ಇದೆ. ಹಿಂಗಾಗಿ ಇನ್ನು ಮುಂದೆ ಅಳತಾ ಕೂರುವ ಪ್ರಮೇಯವೇ ಇಲ್ಲ. ಇನ್ನು ಮುಂದೆ ಏನಾದ್ರೂ ಇದ್ರೆ ನೀವು ತಂಟೆ ಮಾಡಿದ್ರೆ ನೀವ್ ಹೆಂಗ್ ತಂಟೆ ಮಾಡ್ತೀರೋ ಅದೇ ರೀತಿ ಉತ್ತರ ಕೊಡೋದು ನಮಗ್ ಗೊತ್ತು ಅಂತ ಹೇಳ್ಬೇಕು ಅಂತ. ಎಲ್ಲಿವರೆಗೆ ನೀವು ಹತ್ರ ತಂಟೆ ಮಾಡಿಸ್ಕೊಳ್ತಾ ಇರೋದು? ಲವ್ ಜಿಹಾದ್ ನಡೆಯುತ್ತೆ, ಎಷ್ಟು ದಿನ ಅಂತ ಕಣ್ಣೀರ್ ಗರಿತಾ ಕೂತ್ಕೊಂಡಿರ್ತೀರಾ? ನಮ್ಮ ಹೆಣ್ಮಕ್ಳನ್ನು ಹಾರಿಸ್ಕೊಂಡು ಹೋಗ್ತಾರೆ, ನಮ್ಮ ಹೆಣ್ಮಕ್ಳಿಗೆ ಮೋಸ ಮಾಡ್ತಾರೆ, ನಮ್ಮ ಹೆಣ್ಮಕ್ಳಿಗೆ ಹೆಣ್ಮಕ್ಳಿಗೆ ವಿಡಿಯೋ ಮಾಡ್ತಾರೆ, ನಮ್ಮ ಹೆಣ್ಮಕ್ಳಿಗೆ ಹಂಗ್ ಮಾಡ್ತಾರೆ ಹಿಂಗ್ ಮಾಡ್ತಾರೆ. ಮುಸ್ಲಿಂ ಹೆಣ್ಮಕ್ಳೇನು ಖುಷಿಯಾಗಿದ್ದಾರೆ ಅನ್ಕೊಂಡಿದ್ದೀರಾ? ಅವರಿಗೂ ಪಾಪ ನಾವು ಹಾಕೊಳ್ಳೋ ಬಟ್ಟೆ, ಈ ಬಟ್ಟೆ ಒಳಗೆ ನಮ್ಮನ್ನು ತಿರುಗಾಡಬೇಕು, ಬಹಳ ಕಷ್ಟ ಇದೆ. ಯಾರಾದ್ರೂ ಒಳ್ಳೆ ಹಿಂದೂ ಹುಡುಗರು ಸಿಕ್ಕಿದ್ರೆ ನಾವು ಮದುವೆ ಆಗ್ತೀವಿ ಅಂತ ರೆಡಿ ಇದ್ದಾರ್ರಿ ಪಾಪ. ನಾನು ಅವ್ರ ಮೇಲೆ ಆರೋಪ ಮಾಡ್ತಿಲ್ಲ, ನಾನು ಹೇಟ್ ಸ್ಪೀಚ್ ಮಾಡ್ತಿಲ್ಲ, ನಾನು ಪ್ರೇಮದ ಸಂಗತಿಯನ್ನು ಹೇಳ್ತಾ ಇದ್ದೀನಿ. ಪ್ರೇಮದ ಅಗತ್ಯ ಇದೆ ಇವತ್ತು. ಈ ಪ್ರೇಮವನ್ನ ಆ ಮುಸ್ಲಿಂ ಹುಡುಗರು ಹಿಂದೂ ಹೆಣ್ಮಕ್ಳನ್ನ ಪ್ರೀತಿಸೋದನ್ನ ಸರಿ ಅಂತ ಎಲ್ಲರೂ ಕರಿಬೋದಾದ್ರೆ, ಸಿದ್ದರಾಮಯ್ಯನವರು ಕರಿಬೋದಾದ್ರೆ, ಪತ್ರಿಕೆಗಳು ಮೀಡಿಯಾದವರು ಹೇಳಬಹುದಾದ್ರೆ ಮಾಡ್ಬೇಕಲ್ರಿ. ನಾನು ನಮ್ಮ ಹುಡುಗರನ್ನು ಕೇಳೋದು, ನಾನು ಬಜರಂಗದಳ ತರುಣರು ಸಿಕ್ಕಿದಾಗ ಅವ್ರು ಬಂದು ಹೇಳ್ತಾರೆ ನನಗೆ, ನಮ್ ಸಂಖ್ಯೆ ಬಹಳ ಕಡಿಮೆ ಆಗ್ತಾ ಇದೆ, ನಮ್ ಸಂಖ್ಯೆ ಜಾಸ್ತಿ ಮಾಡ್ಬೇಕು, ಹೆಂಗ್ ಮಾಡ್ಬೇಕು? ಅವ್ರು ಹೇಳ್ತಾರೆ ಮಕ್ಕಳ ಸಂಖ್ಯೆ ಜಾಸ್ತಿ ಮಾಡ್ಬೇಕು. ಯಾರು ಹೋಗ್ತಾರೆ? ನಮ್ಮ ಮಕ್ಕಳು ಪಂಚರ್ ಅಂಗಡಿ ಹಾಕಿದ್ರು, ಅವ್ರನ್ನ ಒಲಿಸಿ ವಾಪಸ್ ಕರ್ಕೊಂಡು ಬನ್ನಿ. ತಗೊಳ್ರಲ್ಲ ಒಬ್ಬೊಬ್ಬರನ್ನ ಟಾರ್ಗೆಟ್. ನಮ್ಮ ಮನೆ ಅಕ್ಕಪಕ್ಕದಲ್ಲಿ ಇಂಥವ್ರಿದ್ದಾರೆ, ಇವ್ರನ್ನ ವಾಪಸ್ ಕರ್ಕೊಂಡು ಬರ್ತೀವಿ. ಎಲ್ಲಿವರೆಗೂ ಭಾಷಣ ಕೇಳ್ತಾ ಇರ್ತೀರಾ? ಎಲ್ಲಿವರೆಗೂ ನಾನು ಭಾಷಣ ಮಾಡ್ತಾ ಇರ್ಲಿ? ಮಿತ್ರ, ಟಾರ್ಗೆಟ್ ತಗೊಳ್ಳಿ. ನಾನು ನನ್ನ ಜೀವನದಲ್ಲಿ ಹತ್ತು ಜನರನ್ನ ವಾಪಸ್ ಹಿಂದೂ ಧರ್ಮಕ್ಕೆ ಕರ್ಕೊಂಡು ಬರ್ತೀನಿ, ನಮ್ ಗುರುಗಳ ಬಳಿ ಅವ್ರನ್ನ ಕರ್ಕೊಂಡು ಹೋಗ್ತೀನಿ, ನಮ್ ಜಾತಿಗೆ ಅವ್ರನ್ನ ಸೇರಿಸ್ಕೊಳ್ಳೋಣ ಅಂತ ನಾನು ಹೇಳ್ತೀನಿ ಅಂತ ಒಬ್ಬೊಬ್ರು ಹತ್ತು ಜನರನ್ನ ಕರ್ಕೊಂಡು ಬಂದ್ರೆ ನಾವು ಎಂಬತ್ತು ಕೋಟಿ ಇದ್ದೀವಿ. ಎಷ್ಟು ಜನ ಹಿಂದೂ ಧರ್ಮಕ್ಕೆ ವಾಪಸ್ ಬರ್ಬೇಕು ಅಂತ ಅಂದಾಜಿದೆಯೇನು ನಿಮ್ಗೆ? ಮಿತ್ರ, ಎಲ್ಲಿವರೆಗೂ ಹೀಗೆ ಕಣ್ಣೀರ್ ಹಾಕ್ತಾ ಕೂತ್ಕೊಳ್ಳೋದು? ಎಲ್ಲಿವರೆಗೂ ನಮ್ಮನ್ನ ಅವ್ರು ಕಿತ್ಕೊಂಡು ಹೋದ್ರು ಅಂತ ಹೇಳ್ತಾ ಕೂತ್ಕೊಳ್ಳೋದು? ಎಲ್ಲೋ ಒಂದು ಕಡೆ ಈ ಬದಲಾವಣೆ ಬರಬೇಕಾದ ಅಗತ್ಯ ಇದೆ. ಒಂದು ಪುಟ್ಟ ಪ್ರಯತ್ನ ದಕ್ಷಿಣ ಕನ್ನಡದಲ್ಲಿ ಮಾಡಿದ್ರು. ಯಾರೋ ಒಂದಷ್ಟು ಜನ ದೇವಸ್ಥಾನಕ್ಕೆ ಬಂದು ನಾವು ನಮಾಜ್ ಮಾಡ್ತೀವಿ ಅಂತ ನಮಾಜ್ ಮಾಡ್ಬಿಟ್ರು. ಅವ್ರು ನಮಾಜ್ ಮಾಡಿದ ತಕ್ಷಣ ಅಲ್ಲಿನ ಲೋಕಲ್ ಪತ್ರಿಕೆಗಳಲ್ಲಿ ಕೆಲವರು ಬರೆದ್ರು, ದೇವಸ್ಥಾನಕ್ಕೆ ಬಂದು ನಮಾಜ್ ಮಾಡಿದ್ರು, ಎಂತ ಶಾಂತಿ ಸೌಹಾರ್ದತೆಯ ಸಂಕೇತ ಅಂತ. ಕೆಲವರು ಹೇಳಿದ್ರು, ಮುಂದಿನ ಶನಿವಾರ ನಾವು ಅಲ್ಲಿಗೆ ಹೋಗಿ ಹನುಮಾನ್ ಚಾಲೀಸ ಪಠನ ಮಾಡ್ತೀವಿ, ಶಾಂತಿ ಸೌಹಾರ್ದ ಆಗ ನೋಡ್ತೀವಿ ಅಂತ. ಎಲ್ಲ ನಿಂತೋಯ್ತಾ.
ಏನೂ ಇಲ್ಲ, ಎಲ್ಲ ಶಾಂತಿ ಸೌಹಾರ್ದ ಒಂದು ದಿಕ್ಕಿನಿಂದ ಮಾತ್ರ ಅಲ್ಲ, ಶಾಂತಿ ಮತ್ತು ಸೌಹಾರ್ದಗಳು ಎರಡೂ ದಿಕ್ಕಿನಿಂದ ಆದರೆ ಮಾತ್ರ ಅದನ್ನು ಶಾಂತಿ ಸೌಹಾರ್ದ ಅಂತ ಕರೆಯಲಾಗುತ್ತೆ. ಮಿತ್ರ, ಇವತ್ತು ನಾವು ಎಲ್ಲರೂ ಬಲವಾಗಿ ಜೊತೆಯಲ್ಲಿ ನಿಲ್ಲಬೇಕಾದ. ಈ ಜಾತಿಯವ್ರನ್ನ ಕಂಡ್ರೆ ಆ ಜಾತಿಯವ್ರಿಗಾಗೋದಿಲ್ಲ, ಈ ಜಾತಿಯವರು ಆ ಜಾತಿಯವ್ರನ್ನ ಒಳಗ್ ಬಿಟ್ಕೊಳ್ಳೋದಿಲ್ಲ. ಆದ್ರೆ ಆದ್ರೆ ಪೆಹಲ್ಗಾಂವ್ನಲ್ಲಿ ಗುಂಡಿಟ್ಟು ಕೊಲ್ಲಬೇಕಾದ್ರೆ ನಿಮ್ ಜಾತಿ ಯಾವುದು ಅಂತ ಕೇಳಲಿಲ್ಲ, ನೀವು ಹಿಂದೂ ಹೌದೋ ಅಲ್ವೋ ಅಂತ ಕೇಳಲಾಯ್ತಲ್ಲ ಮಿತ್ರರೇ. ಇವತ್ ನಾವು ಹಿಂದುವಾಗಿ ನಿಲ್ಲಬೇಕಾದಂತ ಅಗತ್ಯ ಇದೆ ಮಿತ್ರರೇ. ಹಿಂದುವಾಗಿ ನಿಲ್ಲುವಂತ ಈ ಸಂದೇಶವನ್ನು ಕೊಟ್ಟಿದ್ದು ಇದೇ ಕರ್ನಾಟಕ. ಕರ್ನಾಟಕದ ನೆಲದಲ್ಲಿ ಹಕ್ಕಬುಕ್ಕರು ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪಿಸುವಾಗ ಅದನ್ನ ಯಾವುದೋ ಒಂದು ಜಾತಿಯ ಸಾಮ್ರಾಜ್ಯ ಅಂತ ಕರೀಲಿಲ್ಲ. ಅದು ರಜಪೂತರ ಸಾಮ್ರಾಜ್ಯ ಆಗಿರ್ಲಿಲ್ಲ, ಅದು ಮಾಳವರ ಸಾಮ್ರಾಜ್ಯ ಆಗಿರ್ಲಿಲ್ಲ, ಅದು ಜಾಟರ ಸಾಮ್ರಾಜ್ಯ ಆಗ್ಲಿಲ್ಲ, ಅದು ಮರಾಠ ಸಾಮ್ರಾಜ್ಯ ಆಗ್ಲಿಲ್ಲ, ಅದನ್ನ ಹಿಂದೂ ಸಾಮ್ರಾಜ್ಯ ಅಂತ ಕಟ್ಟಲಾಯ್ತಲ್ಲ. ಇದು ನಾವೆಲ್ಲರೂ ಒಟ್ಟಾದ್ರೆ ಆಗಬಹುದಾಗಿರುವಂತದ್ದರ ಸಂಕೇತ. ಇವತ್ ನಾವೆಲ್ಲರೂ ಒಟ್ಟಾಗಿ ನಿಲ್ಲಬೇಕಾದಂತ ಅಗತ್ಯ ಇದೆ. ಎಷ್ಟು ಬಲವಾಗಿ ನಿಲ್ಲಬೇಕಾಗಿದೆ ಅಂತಂದ್ರೆ ಈ ನಾಡನ್ನ ಎಲ್ಲರನ್ನು ಸೇರಿಸಿಕೊಂಡು ಜೊತೆಗೆ ಹೋಗ್ಬೇಕಾದಂತ ಏನ್ ಅಗತ್ಯ ಇದೆ, ಈ ಅಗತ್ಯವನ್ನ ತೋರಿಸ್ಕೊಳ್ಬೇಕು. ಇಲ್ಲದೆ ಹೋದ್ರೆ ಇನ್ನು ಬರುವ ದಿನಗಳಲ್ಲಿ ನಾವು ಇದೇ ರೀತಿ ಕಣ್ಣೀರ್ ಹಾಕ್ತಾ ಕೂತ್ಕೋಬೇಕಾದಂತ ಪರಿಸ್ಥಿತಿ ಬರುತ್ತೆ. ಈ ಬಾರಿ ಒಂದು ಯುದ್ಧ ಆದ ನಂತರ ಜಗತ್ತಿನ ಮುಂದೆ ಭಾರತ ತಲೆ ಎತ್ತಿ ನಿಂತಿರುವಂತ ರೀತಿ ಇದೆಯಲ್ಲ, ಇದು ಆರ್ಡಿನರಿ ರೀತಿ ಅಲ್ಲ. ಭಾರತ ಹೇಗೆ ತಲೆ ಎತ್ತಿ ನಿಂತಿದೆ ಅಂತಂದ್ರೆ ಇಡೀ ಜಗತ್ತು ಭಾರತವನ್ನ ಗೌರವಿಸ್ತಾ ಇದೆ. ಇವತ್ತು ನಾನು ಜರ್ಮನಿಯವರು ಮಾತನಾಡ್ತಾ ಇರೋದನ್ನ ಕೇಳ್ತಿದ್ದೆ, ಹಂಡ್ರೆಡ್ ಪರ್ಸೆಂಟ್ ಈ ಟೆರರಿಸ್ಟ್ಗಳ ವಿರುದ್ಧ ಭಾರತ ಏನ್ ಮಾಡಿದೆಯೋ ಅದಕ್ಕೆ ನಮ್ ಬೆಂಬಲ ಇದೆ ಅಂತ ಜರ್ಮನಿ ಹೇಳಿದೆ. ಇವತ್ತು ನಾನು ಸೌದಿ ಅರೇಬಿಯಾದ ಮಾತನ್ನು ಕೇಳಿದ್ದೀನಿ, ಯುನೈಟೆಡ್ ಅರಬ್ ಎಮಿರೇಟ್ಸ್ ಅವರು ಮಾತಾಡೋದನ್ನ ಕೇಳಿದ್ದೀನಿ. ಸ್ವತಃ ಮುಸಲ್ಮಾನ್ ರಾಷ್ಟ್ರಗಳು ಪಾಕಿಸ್ತಾನದ ಬೆಂಬಲಕ್ಕೆ ನಿಲ್ಲದೆ ಭಾರತದ ಪರವಾಗಿ ನಿಲ್ತಾ ಇವೆ ಅಂತಂದ್ರೆ ಈ ಭಾರತ ಹೊಸ ದಿಕ್ಕಿನಲ್ಲಿ ನಡೀತಾ ಇದೆ ಅಂತ ಅರ್ಥ. ಇದಕ್ಕೆ ರಾಮೋತ್ಸವ ಸ್ಪಷ್ಟ ಸಾಕ್ಷಿ. ರಾಮ ಕೈಯಲ್ಲಿ ಬಿಲ್ಲು ಬಾಣ ಹಿಡಿದಿದ್ದಾನೆ. ಸುಮ್ ಸುಮ್ಮನೆ ಯಾರ್ಯಾರ ಮೇಲೋ ಬಳಸೋದಿಲ್ಲ. ಆದ್ರೆ ಬಳಸುವ ಅಗತ್ಯ ಬಿತ್ತು ಅಂತಂದ್ರೆ ರಾಮ ಬಿಟ್ಟಂತ ಬಾಣವನ್ನ ರಾಮ ಬಾಣ ಅಂತ ಕರೀತಾರೆ. ಅದು ಸಾಮಾನ್ಯವಾದ ಬಾಣ ಅಲ್ಲ, ಇದು ನೆನಪಿರ್ಲಿ. ಹೀಗಾಗಿ ಕಣ್ಣೀರ್ ಹಾಕೋದನ್ನ, ಗೋಗರಿಯೋದನ್ನ, ದುಃಖಿಸೋದನ್ನ ಸ್ವಲ್ಪ ದೂರ ಮಾಡಿಕೊಂಡು ನಾವೆಲ್ಲರೂ ಬಲವಾಗಿ ನಿಂತು ಒಗ್ಗಟ್ಟಾಗಿ ಜಯಘೋಷವನ್ನ ಹೇಳಬೇಕಾದಂತ ಅಗತ್ಯ ಇದೆಯಲ್ಲ, ಆ ಹೊತ್ತಿದು ಅಂತ ನಾನು ಅತ್ಯಂತ ಕಳಕಳಿಯಿಂದ ಭಾವಿಸ್ತೀನಿ. ಗೋಸ್ಕರ ಪಾದಯಾತ್ರೆಯಲ್ಲಿ ಬಂದು, ರಾಮನ ಹೆಸರಲ್ಲಿ ಪಾದಯಾತ್ರೆಯಲ್ಲಿ ಬಂದು ಹಿಂದುತ್ವದ ಚಿಂತನೆ ಮಾಡ್ಲಿಕ್ಕೆ ಸಿದ್ಧವಾಗಿದ್ದೀವಲ್ಲ, ಇದು ಬಹಳ ವಿಶೇಷ. ನಾನು ಸುಮ್ಮನೆ ನಿಮ್ಮನ್ನು ಕೇಳ್ಕೊಳ್ಳೋದು, ಇಪ್ಪತ್ತೈದು ವರ್ಷಗಳ ಹಿಂದೆ ಯಾರಿಗೂ ಗೊತ್ತಿರಲಿಲ್ಲ. ಎಲ್ರಿಗೂ ಕುರುಬ ಅಂದ್ರೆ ಯಾರು ಅಂತ ಗೊತ್ತಿತ್ತು, ಗೌಡ ಅಂದ್ರೆ ಯಾರು ಅಂತ ಗೊತ್ತಿತ್ತು, ಲಿಂಗಾಯತ ಅಂದ್ರೆ ಯಾರು ಅಂತ ಗೊತ್ತಿತ್ತು, ಬ್ರಾಹ್ಮಣ ಅಂದ್ರೆ ಯಾರು ಅಂತ ಗೊತ್ತಿತ್ತು. ಇವ್ರಿಗೆಲ್ರಿಗೂ ಜಾತಿ ಗೊತ್ತಿತ್ತೆ ಹೊರತು ಹಿಂದೂ ಗೊತ್ತಿಲ್ಲ. ಆದ್ರೆ ಇವತ್ ನಾವೆಲ್ಲರೂ ಯಾರು ಕೂತಿದೀವೋ ನಮ್ಗೆ ನಮ್ ಜಾತಿ ಮರ್ತೋಗಿ ನಾನ್ ಹಿಂದುತ್ವಕ್ಕೋಸ್ಕರ ಬದುಕಬೇಕು ಎನ್ನುವಂತ ಒಂದು ಚಿಂತನೆ ಮೂಡಿದೆಯಲ್ಲ, ಬಹಳ ಅದ್ಭುತ ರೀ. ಸಾಮಾನ್ಯವಾದ ಸಂಗತಿ ಅಲ್ಲ ಇದು. ಇದಕ್ಕೋಸ್ಕರ ಅನೇಕರ ಪ್ರಯತ್ನಗಳು ನಿರಂತರವಾಗಿ ಏನ್ ನಡೆದಿವೆ, ಆ ಪ್ರಯತ್ನಗಳನ್ನ ನಾವು ಉಳಿಸ್ಕೊಂಡು ಹೋಗ್ಬೇಕು. ನಾನು ಕಳಕಳಿಯಿಂದ ಕೇಳ್ಕೊಳ್ತೀನಿ, ನಾನು ಎಲ್ಲರನ್ನೂ ಬಹಳ ಪ್ರೀತಿಯಿಂದ ಕೇಳ್ಕೊಳ್ತೀನಿ. ತುಂಬಾ ಜನ ಹಿಂದೂಗಳು ನಾವಿದ್ದೀವಿ, ನಾವೆಲ್ಲರನ್ನೂ ಕೇಳ್ಕೊಳ್ಳೋಣ, ಯಾರಾದ್ರೂ ಹಿಂದೂ ಕಷ್ಟದಲ್ಲಿದ್ರೆ ಅವನ ಸಹಾಯಕ್ಕೆ ಹಿಂದೂ ಬರೋಣ, ನಾವು ಹೋಗಿ ನಿಂತ್ಕೊಳ್ಳೋಣ. ಯಾರೋ ಪಾದ್ರಿ ಯಾವುದೋ ಕಡೆಯಿಂದ ಬಂದಂತ ಒಬ್ಬ ಪ್ಯಾಸ್ಟರು ಊಟಕ್ಕೆ ಗತಿ ಇಲ್ಲದ ನಮ್ಮ ಊರಿನ ಯಾವುದೋ ಕೊನೆಯವನಿಗೆ ಹತ್ತು ಕೆಜಿ ಅಕ್ಕಿ ಬ್ಯಾಗ್ ಅನ್ನ ಕೊಟ್ಟು, ಈ ಅಕ್ಕಿ ಬ್ಯಾಗ್ ಅನ್ನ ನಿನಗೆ ತಲುಪಿಸಿರುವಂತ ಯೇಸು ಕ್ರಿಸ್ತನ ಚಿತ್ರವನ್ನ ದೇವರ ಕೋಣೆಯಲ್ಲಿ ಇಡುವಂತ ಶುರು ಮಾಡ್ತಾನೆ. ಯೇಸು ಕ್ರಿಸ್ತನ ಚಿತ್ರವನ್ನ ಇಟ್ಟ ನಂತರ ಬೇರೆ ಬೇರೆ ಚಿತ್ರವನ್ನ ನಿಧಾನವಾಗಿ ತೆಗೆಸ್ತಾನೆ. ಮನೆ ಎದುರಿಗಿನ ತುಳಸಿ ಕಟ್ಟೆಯನ್ನ ತೆಗೆಸಿ ಅವನನ್ನ ಚರ್ಚಿಗೆ ಕರ್ಕೊಂಡೋಗಿ, ಇನ್ನು ಮುಂದೆ ಬೇರೆ ದೇವರನ್ನು ಬಿಟ್ಟು ಚರ್ಚಿನಲ್ಲಿ ನೀನು ಯೇಸು ಕ್ರಿಸ್ತನನ್ನ ಪ್ರಾರ್ಥನೆ ಮಾಡು, ನಿನಗೆ ಒಳ್ಳೇದಾಗತ್ತೆ ಅಂತಾನೆ. ಅವನು ಯೇಸು ಕ್ರಿಸ್ತನನ್ನೂ ಪ್ರಾರ್ಥನೆ ಮಾಡ್ತಿರ್ತಾನೆ, ರಾಮನನ್ನೂ ಪ್ರಾರ್ಥನೆ ಮಾಡ್ತಿರ್ತಾನೆ. ಆದ್ರೆ ಅವನ ಮಕ್ಕಳು ಮೊಮ್ಮಕ್ಕಳು ಯೇಸು ಕ್ರಿಸ್ತನ ಅನುಯಾಯಿಗಳಾಗ್ಬಿಡ್ತಾರೆ. ಕಳ್ಕೋಬೇಕೆಂದ್ರೆ ಹಿಂಗೆ. ಯಾರ ತಪ್ಪಿದು? ನಮ್ಮ ತಪ್ಪು. ಇನ್ ಮುಂದೆ ಮಾತಾಡ್ತಾ ಇರೋದಲ್ಲ, ಇನ್ನು ಮುಂದೆ ಪ್ರತಿಯೊಬ್ಬ ಹಿಂದುವಿನ ಜವಾಬ್ದಾರಿ ಏನು ಅಂತಂದ್ರೆ, ನನ್ನ ಜೊತೆಯಲ್ಲಿರುವಂತ ಯಾವ ಹಿಂದುವನ್ನು ನಾನು ಬಿಟ್ಕೊಡೋದಿಲ್ಲ, ನನ್ನ ಜಾತಿಯನ್ನ ನನ್ನ ಮನೆಯಿಂದ ಆಚೆಗೆ ಕಾಲಿಟ್ಟ ನಂತರ ನಾನು ಹೇಳೋದಿಲ್ಲ ಅಂತ ನಾನು ನಿಶ್ಚಯ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಸಾಧ್ಯ ಆಗುತ್ತೆ. ನೆನ್ಪಿಟ್ಕೊಳ್ಳಿ, ನಾವೆಲ್ಲರೂ ಅತ್ಯಂತ ಶ್ರೇಷ್ಠ ಧರ್ಮಕ್ಕೆ ಸೇರಿದ್ದೀವಿ. ನಾನು ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ, ಅತ್ಯಂತ ಶ್ರೇಷ್ಠ ಧರ್ಮ ನನ್ನದು. ಜಗತ್ತಿನ ಎಲ್ಲ ಜನರು ತಮ್ಮ ತಮ್ಮ ಜನರನ್ನ ತಮ್ಮ ನೆಲೆಯಿಂದ ಓಡಿಸಿದಾಗ ಅವರೆಲ್ಲರಿಗೂ ಆಶ್ರಯ ಕೊಟ್ಟಂತ ಜಗತ್ತಿನ ಏಕೈಕ ಧರ್ಮ ಅಂತ ಯಾವ್ದಾದ್ರು ಇದ್ರೆ ಅದು ನನ್ನ ಧರ್ಮ ಮಾತ್ರ. ನನ್ನ ಧರ್ಮ ಎಷ್ಟು ಶ್ರೇಷ್ಠ ಅಂತಂದ್ರೆ, ಜಗತ್ತಿನ ಇವತ್ತಿನ ಎಲ್ಲ ಜನರೂ ಕೂಡ ತಮಗೆ ಮುಕ್ತಿ ಬೇಕು ಅಂತ ಭಾವಿಸಿದ್ರೆ ಬರಬೇಕಾಗಿರೋ ಭೂಮಿ ಭಾರತ, ಅನುಸರಿಸಬೇಕಾಗಿರೋದು ಹಿಂದೂ ಧರ್ಮ. ಇದು ನನ್ನ ಧರ್ಮ. ಇನ್ನೊಂದು ಮಾತು ಹೇಳೇನು, ರಾಮ ಹುಟ್ಟಿ ಎಷ್ಟು ವರ್ಷ ಆಯ್ತು ಅಂತ ಯಾರನ್ನಾದ್ರೂ ಕೇಳಿ. ರಾಮನನ್ನ ರಾಮಾಯಣವನ್ನ ಕಥೆ ಅಂತ ಕರೀತಾರೆ, ಆದ್ರೆ ಜಗತ್ತಿನ ಜನಕ್ಕೆ ಗೊತ್ತು ಇತಿಹಾಸ ಅಂತ. ರಾಮ ಹುಟ್ಟಿ ಎಷ್ಟು ವರ್ಷ ಆಯ್ತು ಗೊತ್ತಾ? ಕೃಷ್ಣ ಹುಟ್ಟಿನೇ ಕನಿಷ್ಠ ಪಕ್ಷ ಐದೈದು ಕಾಲು ಸಾವಿರ ವರ್ಷ ಆಯ್ತು. ಕಲಿಯುಗ ಶುರುವಾಗಿ ಐದು ಕಾಲು ಸಾವಿರ ವರ್ಷ ಆಯ್ತು. ಅದರ ಮೇಲೆ ಈ ರಾಮ ಹುಟ್ಟಿ ಕನಿಷ್ಠ ಪಕ್ಷ ಎಂಟು ಸಾವಿರ ವರ್ಷ ಆಗಿದೆ. ಎಂಟು ಸಾವಿರ ವರ್ಷಗಳ ಹಿಂದೆ ಇದ್ದ ರಾಮ, ರಾಮನಿಗಿಂತ ಮುಂಚೆ ಹಿಂದೂ ಧರ್ಮ ಇತ್ತು. ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ, ಜಗತ್ತಿನ ಅತ್ಯಂತ ಪ್ರಾಚೀನ ಧರ್ಮ, ಆದರೆ ಇಂದಿನವರೆಗೂ ಬದುಕಿರುವಂತ ಅತ್ಯಂತ ಪ್ರಾಚೀನ ಧರ್ಮದ ಅನುಯಾಯಿ ನಾನು. ನಾನೊಬ್ಬ ಹಿಂದೂ ಅಂತ ಹೇಳ್ಕೊಳ್ಳಿಕ್ಕೆ ನನಗೆ ಹೆಮ್ಮೆ ಇದೆ ರೀ. ಯಾಕೆ ಹೆಮ್ಮೆ ಪಡಬಾರ್ದು ನಾನು? ಆದ್ರೆ ಅದ್ರ ಜೊತೆಗೊಂದು ಎಚ್ಚರಿಕೆ ಇದೆ, ನನ್ನ ಕಾಲಕ್ಕೆ ಈ ಧರ್ಮವನ್ನ ನಶಿಸಿ ಹೋಗ್ಲಿಕ್ಕೆ ನಾನು ಬಿಡಲ್ಲ. ನನ್ನ ಮುಂದಿನ ಪೀಳಿಗೆಗೆ ಒಂದು ಶ್ರೇಷ್ಠ ಧರ್ಮವನ್ನ ನಾನು ಕೊಟ್ಟು ಹೋಗ್ತೀನಿ ಅಂತ ಆ ಭಾವನೆಯನ್ನು ಉಳಿಸ್ಕೊಂಡಿದ್ದೀನಿ ನಾನು. ಈ ಕಾರಣಕ್ಕೆ ಈ ಓಡಾಟ, ಈ ಕಾರಣಕ್ಕೆ ನಿಮ್ಮೆಲ್ಲರ ಜೊತೆ ಮಾತುಕತೆ, ಈ ಚಿಂತನೆ ನನಗೆ ಮಾತ್ರ ಅಲ್ಲ, ನಿಮಗೂ ಬರಬೇಕು. ನಾನು ಆರಂಭದಲ್ಲಿ ಹೇಳಿದಂತೆ ಪುಣ್ಯವಂತ ಪೀಳಿಗೆ ನಮ್ದು. ಎಂಥ ಪುಣ್ಯವಂತ ಪೀಳಿಗೆ ಅಂತಂದ್ರೆ, ನೂರ ನಲವತ್ನಾಲ್ಕು ವರ್ಷಗಳ ನಂತರ ಬರುವಂತ ಮಹಾಕುಂಭ ನೋಡುವ ಭಾಗ್ಯ ಸಿಕ್ಕಿರುವುದು ನಮಗೆ ಮಾತ್ರ. ರಾಮ ಆರಿಸ್ಕೊಂಡಿದ್ದಾನೆ ನಮ್ಮನ್ನ, ನೀವುಗಳೇ ಸರಿ ಈ ಕೆಲಸಕ್ಕೆ ಅಂತ. ನಿಮ್ಗೆ ಆಶ್ಚರ್ಯ ಅನ್ಸುತ್ತೆ ಹೇಳಿದ್ರೆ ಮಿತ್ರರೇ, ಭಾರತದ ದೆಸೆ ಹೇಗ್ ಬದಲಾಗಿದೆ ಅಂತಂದ್ರೆ, ಭೂಮಿಯೊಳಗೆ ಮುಚ್ಚಿಟ್ಟಿರುವಂತ ಮೂರ್ತಿಗಳು ಕಾಣಿಸ್ಕೊಳಕ್ ಶುರುವಾಗಿವೆ. ನದಿಯೊಳಗೆ ಅವತ್ತು ಆಕ್ರಮಣದ ಕಾಲಕ್ಕೆ ಬಿಟ್ಟು ಬಿಟ್ಟಿರುವಂತ ಮೂರ್ತಿಗಳು ಈಗ ಹೊರಗೆ ಬಂದು ಕಾಣಿಸ್ಕೊಳ್ಳಿಕ್ ಶುರುವಾಗಿವೆ. ದೇವರಿಗೂ ಅನ್ಸಿದೆ, ಇವತ್ತಿನ ಜನ ನನ್ನನ್ನು ಚೆನ್ನಾಗಿ ನೋಡ್ಕೊಳ್ತಾರೆ, ಕಾಪಾಡ್ತಾರೆ ಅನ್ನೋ ವಿಶ್ವಾಸ ದೇವರಿಗೂ ಬಂದು ಭೂಮಿಯ ಅಡಿಯಿಂದ ದೇವರು ಎದ್ದು ಬಂದು ತೋರಿಸ್ಕೊಳ್ತಿದ್ದಾರೆ ಅಂದ್ರೆ ಎಂಥ ಪುಣ್ಯವಂತ ಕಾಲಘಟ್ಟ ಇರಬೇಕು. ಈ ಕಾಲಘಟ್ಟದಲ್ಲಿ ಬದುಕಿರುವಂತ ನಾವು ಒಂದು ನಿಶ್ಚಯ ತೆಗೆದುಕೊಳ್ಬೇಕೇನು ಅಂದ್ರೆ, ರಾಮನ ಹೆಸರಲ್ಲಿ ಏನಿವತ್ತು ಪಾದಯಾತ್ರೆ ನಡೆಸಿದ್ದೀವೋ ಇದು ಬರೀ ಬೀದಿಗಳಲ್ಲಿ ನಡಿಲಿಕ್ಕಲ್ಲ, ಅಂತರಂಗದಲ್ಲಿ ಹೆಜ್ಜೆ ಹಾಕ್ಲಿಕ್ಕೆ ಪ್ರತಿಯೊಬ್ಬ ಹಿಂದುವನ್ನು ಕೈ ಹಿಡಿದು ಕರ್ಕೊಂಡ್ ಬರ್ತೀವಿ. ಯಾರ್ಯಾರು ಈ ಧರ್ಮವನ್ನ ಬಿಟ್ಟು ಹೋಗಿದ್ದಾನೋ ಅವರನ್ನು ಕೈ ಹಿಡಿದು ಕರ್ಕೊಂಡ್ ಬರ್ತೀವಿ. ಇಲ್ಲಿರುವಂತ ಎಲ್ಲ ಜಾತಿಯ ಪ್ರಮುಖರಿಗೂ ನಾನು ಅತ್ಯಂತ ಪ್ರೀತಿಯಿಂದ ಕೇಳ್ಕೊಳ್ತೀನಿ, ನಿಮ್ ನಿಮ್ ಜಾತಿಯ ಮುಖಂಡರ ಬಳಿ ಹೋಗಿ, ಆ ಜಾತಿಯ ಮುಖಂಡರ ಬಳಿ ಪ್ರೀತಿಯಿಂದ ಕೇಳ್ಕೊಳ್ಳಿ. ಯಾರ್ಯಾರು ನಮ್ಮ ಜಾತಿಯನ್ನು ಬಿಟ್ಟು ಕಳೆದ ನೂರು ವರ್ಷಗಳಲ್ಲಿ ಕನ್ವರ್ಟ್ ಆಗಿದ್ದಾರೋ ಅವರನ್ನು ಒಲಿಸಿ ನಮ್ಮ ಜಾತಿಗೆ ವಾಪಸ್ ಕರ್ಕೊಂಡ್ ಬರ್ತೀವಿ ಅಂತ ಸಂಕಲ್ಪ ಮಾಡಿ. ಯಾವ್ಯಾವ ಜಾತಿಯ ಸಾಧುಗಳಿರ್ತಾರೋ, ಸಮಾಜದ ಪ್ರಮುಖರಿರ್ತಾರೋ ಅವರುಗಳು ಓಪನ್ ಆದ ಕರೆ ಕೊಡ್ಲಿಕ್ಕೆ ಶುರು ಮಾಡಿ, ಬನ್ನಿ ವಾಪಸ್, ನಾವು ನಿಮ್ಮನ್ನು ಸೇರಿಸ್ಕೊಳ್ತೀವಿ, ನಾವೆಲ್ಲರೂ ಜೊತೆಯಲ್ಲಿ ಹೋಗೋಣ, ಈ ರಾಷ್ಟ್ರವನ್ನ ಬಲವಾಗಿ ಕಟ್ಟೋಣ ಅಂತ ಹೇಳಿದ್ರೆ ನೆನ್ಪಿಟ್ಕೊಳ್ಳಿ, ಇನ್ನು ಮುಂದೆ ಕಾರ್ಯಕ್ರಮಗಳಲ್ಲಿ ಕಣ್ಣೀರ್ ಹಾಕಬೇಕಾಗಿಲ್ಲ. ಕಣ್ಣೀರ್ ಹಾಕಬೇಕ ಯಾರು ಅಂತಂದ್ರೆ ವಾಟ್ಸಪ್ ಗ್ರೂಪ್ಗಳಲ್ಲಿ ಅವ್ರು ಕಣ್ಣೀರ್ ಹಾಕಬೇಕಾಗಿದೆ, ನಾವು ಕಣ್ಣೀರ್ ಹಾಕಬೇಕಾಗಿಲ್ಲ ಅಂತ. ಮಿತ್ರರೆ, ಹೊಸ ಭಾರತ ಹೀಗೆ ನಿರ್ಮಾಣ ಆಗುತ್ತೆ. ಅದಕ್ಕೆ ರಾಮ ಸಂಕಲ್ಪ ಕಟ್ಟಿ ಕೊಡ್ತಾನೆ. ನಾವೆಲ್ಲರೂ ರಾಮ ಆಗೋದು ಕಷ್ಟ, ಆದ್ರೆ ರಾಮನ ಬಂಟ ಆಂಜನೇಯರಾಗಬಹುದು. ಆಂಜನೇಯ ಏನ್ ಮಾಡ್ದ ಗೊತ್ತಾ? ಸೈಲೆಂಟ್ ಆಗಿ ಹೋಗಿ ನೀನು ಸೀತೆ ನೋಡ್ಕೊಂಡ್ ಬಾ ಅಂತಂದ್ರೆ ಅವ್ನು ಸೈಲೆಂಟ್ ಆಗಿ ಕೂತಿದ್ದ. ನನಗೆ ನೋಡ್ಕೊಂಡ್ ಬರ್ಲಿಕ್ಕೆ ಆಗೋದಿಲ್ಲ, ನಾನು ಇಷ್ಟಿದ್ದೀನಿ, ಸಮುದ್ರ ಹೇಗ್ ದಾಟ್ಲಿ ಅಂತ. ಜಾಂಬವಂತ ಬಂದ್ ಹೇಳಿದ, ಏ ಹುಚ್ಚ, ಇಲ್ಲಿ ಇದ್ದಾರಲ್ಲ ಇವ್ರು ಯಾರಿಗೂ ಸಾಮರ್ಥ್ಯ ಇಲ್ಲ, ನಿಜವಾದ ಸಾಮರ್ಥ್ಯ ಇರೋ ದಿನಿಗೆ ನೀನು ಮರ್ತೋಗ್ಬಿಟ್ಟಿದ್ದೀಯ ಅಂತ ಹಳೆಯ ಕಥೆಯನ್ನ ನೆನಪಿಸ್ಕೊಟ್ಟ ತಕ್ಷಣ ಆಂಜನೇಯ ಬುರು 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 ಹುಟ್ಟುಬಿಟ್ನಂತೆ. ಎತ್ತರಕ್ಕೆ ಬೆಳೆದು ನಿಂತ. ಹೆಂಗ ಬೆಳೆದ ಅಂತಂದ್ರೆ ಅಲ್ಲಿದ್ದ ಪರ್ವತದ ಮೇಲೆ ಕಾಲನ್ನು ತುಳಿದು ಹಾರ್ದ, ನೇರವಾಗಿ ಹೋಗಿ ಲಂಕೆಯಲ್ಲಿ ಧುಮುಕಿದ. ಲಂಕೆಯಲ್ಲಿ ಕೊಟ್ಟಿದ್ದ ಕೆಲಸ ಏನು ಅವನಿಗೆ? ಸೀತೆ ಇದ್ದಾಳೋ ಇಲ್ಲೋ ನೋಡ್ಕೊಂಡ್ ಬಾ ಅಂತ ರಾಮನಿಗೆ ಒಪ್ಪಿಸ್ಬೇಕಾಗಿತ್ತು. ಆದ್ರೆ ಸ್ವಲ್ಪ ಬುದ್ಧಿವಂತ ಅವನು, ಸೀತೆ ನೋಡ್ಕೊಂಡ್ ಬಂದ. ಆಮೇಲೆ ರಾವಣನಿಗೆ ಈ ರಾಮನ ತಾಕತ್ತಿಯನ್ನು ತೋರಿಸ್ಬೇಕು ಅಂತ ಹೇಳಿ ತನ್ನ ಬಾಲಕ್ಕೆ ಹಚ್ಚಿದ ಬೆಂಕಿಯಿಂದ ಲಂಕೆಯನ್ನು ಸುಟ್ಟು ಬಂದ ಅಂತ. ಮಿತ್ರೆ, ನಾವು ಅದೇ ಆಂಜನೇಯನ ಊರಿನವರು, ಆಂಜನೇಯ ಕರ್ನಾಟಕದವನು. ಕರ್ನಾಟಕದ ತಾಕತ್ತನ್ನು ಯಾವತ್ತೂ ಅಲ್ಲಗಳಿಬೇಡಿ. ನಮ್ ತಾಕತ್ ನಮ್ಗೆ ಗೊತ್ತಿಲ್ಲ ಅಷ್ಟೇ. ಯಾರಾದರೂ ನೆನಪಿಸಿಕೊಟ್ರೆ ಅಗಾಧವಾಗಿ ಬೆಳೆಯಬಲ್ಲರು. ಮತ್ತೊಮ್ಮೆ ಹಿಂದೂ ರಾಷ್ಟ್ರಕ್ಕೆ ಬೇಕಾಗಿರುವಂತ ಅಡಿಪಾಯವನ್ನ ಕನ್ನಡಿಗರು ಹಾಕಬಲ್ಲರು ಅನ್ನೋದಕ್ಕೆ ನಾವಿವತ್ತು ಎದೆ ಎತ್ತಿ ಕೊಡಬೇಕಾದಂತ ಅಗತ್ಯ ಇದೆ. ನಾವಿವತ್ತು ಬಲವಾಗಿ ನಿಲ್ಲಬೇಕಾದಂತ ಅಗತ್ಯ ಇದೆ. ಈ ಹಿನ್ನೆಲೆಯಲ್ಲಿ ರಾಮ ನಮಗೆ ಶಕ್ತಿ ತುಂಬುತ್ತಾನೆ. ಹೊಸ ಭಾರತ ಅಂಥದ್ದೇ ಭಾರತ. ಇವತ್ತಿನ ಈ ಭಾರತವನ್ನ ಜಗತ್ತು ಆ ದೃಷ್ಟಿಯಿಂದ ನೋಡ್ತಾ ಕೂತಿದೆ. ಹೀಗಿರುವಾಗ ತಲೆ ತಗ್ಗಿಸ್ಕೊಂಡು ನಾವು ಕಣ್ಣೀರ್ ಹಾಕೊಂಡು ಕೂತ್ಕೊಳ್ಳೋದ್ರಲ್ಲಿ ಅಗತ್ಯ ಇಲ್ಲ. ನಮ್ಮ ಹೆಣ್ಣು ಮಕ್ಕಳೊಳಗೆ ಶಕ್ತಿ ತುಂಬೋಣ, ನಮ್ಮ ತರುಣರಲ್ಲಿ ಶಕ್ತಿ ತುಂಬಿ ಹೊಸ ಭಾರತವನ್ನ ಕಟ್ಟುವ ಪ್ರಯತ್ನ ಮಾಡೋಣ ಅಂತ ಅತ್ಯಂತ ಕಳಕಳಿಯಿಂದ ಹಾರೈಸಿ ನನ್ನ ಮಾತುಗಳನ್ನು ಮುಗಿಸೋಕ್ಕಿಂತ ಮುಂಚೆ ಒಮ್ಮೆ ಉಚ್ಚ ಕಂಠದಲ್ಲಿ ಭಾರತ್ ಮಾತೆ ಜೈಕಾರ ಕೊಡಿ. ಎರಡೂ ಕೈಗಳನ್ನ ಗಾಳಿಗೆ ಬೀಸಿ ನನ್ನ ಜೊತೆ ಬೋಲೋ ಭಾರತ್ ಮಾತಾ ಕೀ, ಬೋಲೋ ಭಾರತ್ ಮಾತಾ ಕೀ, ವಂದೇ ವಂದೇ ಜೈ.